ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿಯೇ, ಸಹೋದರನೇ, ಯೇಸು ಕ್ರಿಸ್ತನ ಅತಿ ಪ್ರೀತಿಯುಳ್ಳ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ಮತ್ತೊಂದು ದಿನದಲ್ಲಿ ವಂದಿಸ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತೇನೆ. ಯಾಕೆಂದರೆ ನಿಮ್ಮನ್ನು ನನ್ನನ್ನು ಕಾದು ಕಾಪಾಡುವಂಥವನು, ಸಮಾಧಾನ ಕೊಡುವಂಥವನು, ಧೈರ್ಯಪಡಿಸಿ ಉಪಕಾರ ಮಾಡುವಂಥವರು ಯೇಸು ಸ್ವಾಮಿಯಾಗಿದ್ದಾರೆ. ಅನುದಿನವೂ ತನ್ನ ಕೃಪಾ ವಾರ್ತೆಯನ್ನು ನೆನೆಸಿಕೊಂಡು ದೇವರ ಪಾದ ಸನ್ನಿಧಿಯಲ್ಲಿ ಬಂದು ಧ್ಯಾನ ಮಾಡಿ ವಾಕ್ಯವನ್ನು ಅನುಸರಿಸಿ ನಡೆಯುವುದರಿಂದ ನಮ್ಮ ಆತ್ಮಗಳಿಗೆ ಆಶೀರ್ವಾದ, ಅಭಿಷೇಕ, ಕೃಪೆಯು ಹೆಚ್ಚಾಗುತ್ತದೆ. ದೇವಜನವೇ, ನಾವು ಅನೇಕ ಸಾರಿ ಮನುಷ್ಯರ ಮಾತುಗಳಂತೆ ಆ ಕಡೆ ಈ ಕಡೆ ವಾಲುತ್ತಾ ಇರುತ್ತೇವೆ. ಗಾಳಿ ಈ ಕಡೆಯಿಂದ ಬೀಸಿದರೆ ಮರವು ಆ ಕಡೆ, ಆ ಕಡೆಯಿಂದ ಬೀಸಿದರೆ ಈ ಕಡೆ ಅನ್ನುವಂಥ ರೀತಿಯಲ್ಲಿ ಮನುಷ್ಯರು ಹೇಳುವಂಥ ಮಾತುಗಳಿಗೆ ನಾವು ತಲೆದೂಗುತ್ತಾ ಇರುತ್ತೇವೆ. ಆದರೆ ದೇವರ ವಾಕ್ಯ ಹೇಳುತ್ತದೆ, ನಾವು ಆತ್ಮಿಕವಾಗಿ ಸದೃಢವಾಗಿರಬೇಕು. ಯಾರು ನಮ್ಮ ಬಗ್ಗೆ ಹೊಗಳಲಿ, ತೆಗಳಲಿ, ನಮ್ಮ ಕುರಿತಾಗಿ ಒಳ್ಳೆಯದು ಮಾತನಾಡಲಿ, ಕೆಟ್ಟದ್ದು ಮಾತನಾಡಲಿ, ನಮ್ಮ ನಂಬಿಕೆ ಸ್ಥಿರವಾಗಿರಬೇಕು, ಅಲುಗಾಡಬಾರದು. ದೇವಜನರೇ, ಬನ್ನಿ ಹಾಗಾದರೆ ಇವತ್ತಿನ ಮುಖ್ಯವಾದಂಥ ವಾಕ್ಯವನ್ನ ಓದಿಕೊಳ್ಳೋಣ. ಯಾಕೋಬನ ಪತ್ರಿಕೆ ಮೊದಲ ಅಧ್ಯಾಯ ಅದರ ಆರನೆಯ ವಚನ. ಸ್ವಲ್ಪವೂ ಸಂದೇಹ ಪಡದೆ ನಂಬಿಕೆ ಇಟ್ಟು ಕೇಳಿಕೊಳ್ಳಬೇಕು. ಸಂದೇಹ ಪಡುವವನು ಗಾಳಿಯಿಂದ ಬಡಿಯಲ್ಪಟ್ಟ ಸಮುದ್ರದ ತೆರೆಯಂತೆ ಅಲೆಯುತ್ತಿರುವನು ಎಂದು ದೇವರ ವಾಕ್ಯವು ಹೇಳುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ದೇವಜನವೇ, ದೇವರ ವಾಕ್ಯವು ಉದಾಹರಣೆಗಳ ಮೂಲಕವಾಗಿ ನಮ್ಮ ಆತ್ಮೀಕ ಸ್ಥಿತಿಯನ್ನು, ನಾವು ಬೆಳೆದಿರುವ ವಿಧವನ್ನು ಹೋಲಿಕೆ ಮಾಡಿ ಹೇಳುತ್ತಾ ಇರುತ್ತವೆ. ನೋಡಿ, ಇಲ್ಲಿ ಹೇಳುವಂತ ಮಾತನ್ನು ಗಮನಿಸಿರಿ. ಸ್ವಲ್ಪವೂ ಸಂದೇಹ ಪಡದೆ ನಂಬಿಕೆ ಇಟ್ಟು ಕೇಳಿಕೊಳ್ಳಬೇಕು. ಹೌದು, ಯಾವಾಗ ನಾವು ಸಂದೇಹ ಪಡದೆ ನಂಬಿಕೆಯಿಂದ ಕೇಳಿಕೊಳ್ಳುತ್ತೇವೋ ಅದ್ಭುತವಾದ ಕೃತ್ಯಗಳು ನಮ್ಮ ಜೀವಿತದಲ್ಲಿ ನಡೆಯುತ್ತವಂತೆ. ಒಂದು ಕಡೆ ಇದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾದರೆ, ನನ್ನ ವಿಶ್ವಾಸ ಹೇಗಿದೆ, ನಾನು ಅಂದುಕೊಳ್ಳುವುದು, ಪ್ರಾರ್ಥಿಸುವುದು, ಆಶಿಸುವುದು ನನಗೆ ಲಭಿಸುತ್ತದಾ ಎಂದು ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳಬಹುದು ದೇವಜನವೇ. ಹೌದು, ನಿಜವಾಗಿಯೂ ನನ್ನ ಪ್ರಾರ್ಥನೆ ದೇವರಿಗೆ ಮುಟ್ಟುತ್ತಿದೆಯಾ? ನನ್ನ ನಂಬಿಕೆ ಸ್ಥಿರವಾಗಿದೆಯಾ? ಯಾರೋ ಬಂದು ಹೇಳುತ್ತಾರೆ, ಅಯ್ಯೋ ನಿನ್ನ ಲೈಫಲ್ಲಿ ಅದೆಲ್ಲ ನಡೆಯೋದಿಲ್ಲಪ್ಪ, ನೀನು ಸುಮ್ಮನೆ ಪ್ರಯತ್ನ ಮಾಡ್ತಾ ಇದೀಯಾ, ನೀನೇನು ಅದರ ಬಗ್ಗೆ ಇಷ್ಟ ಇಟ್ಕೊಳ್ಳಬೇಡ ಅನ್ನುವಾಗ, ನಿಜಾನೇನೋ ನನಗೆ ಅಷ್ಟು ಜ್ಞಾನ ಇಲ್ಲ, ಅಷ್ಟು ಬುದ್ಧಿವಂತಿಕೆ ಇಲ್ಲ, ನಾನೇನೇ ಪ್ರಯತ್ನ ಮಾಡಿದ್ರೂ ಸೋತು ಹೋಗ್ತೇನೆ, ನನಗೆ ಜಯ ಸಿಗುವುದಿಲ್ಲ ಎಂದು ಅಂದುಕೊಳ್ಳುತ್ತೇವೆ. ಇನ್ನು ಯಾರಾದರೂ ಬಂದು ನಿನ್ನ ಕೈಯಲ್ಲಿ ಆಗುತ್ತೆ, ನೀನು ಮಾಡಬಲ್ಲೆ ಅಂದಾಗ ಹೌದು ನನ್ನ ಕೈಯಲ್ಲಿ ಆಗುತ್ತೆ ಅಂತ ಹೇಳ್ತೇವೆ. ಅಂದರೆ ನಾವು ಮನುಷ್ಯರು ಹೌದು ಆಗುತ್ತೆ ಅಂದಾಗ ಹುಬ್ಬುವುದು, ಆಗಲ್ಲ ಎಂದಾಗ ಕುಗ್ಗುವುದು ಅಲ್ಲ ದೇವಜನವೇ. ನಿಮ್ಮ ನನ್ನ ವಿಶ್ವಾಸ ಮನುಷ್ಯರ ಮಾತುಗಳಿಗೆ ಅನುಸಾರವಾಗಿರಬಾರದು. ಸಹೋದರಿ, ನಿಮ್ಮ ಕುಟುಂಬದ ಕುರಿತು, ಗಂಡನ ಕುರಿತು, ಮಕ್ಕಳ ಕುರಿತು, ಕೆಲಸದ ಕುರಿತು, ಭವಿಷ್ಯದ ಕುರಿತು ಕೆಲವರು ಬಂದು ನಿಮ್ಮ ಹತ್ರ ನನಗೇನೋ ಅದಾಗುತ್ತೋ ಇಲ್ಲೋ ಅನಿಸುತ್ತೆ, ನಿನಗೆ ಹೇಗೆ ಸಿಗುತ್ತೆ ಅದು, ನಿನಗೆ ಹೇಗೆ ನಡೆಯುತ್ತೆ ಅದು ಅಂತ ಅವರು ಸಂದೇಹಗಳನ್ನು ನಿಮ್ಮ ಹೃದಯಗಳಲ್ಲಿ ಹುಟ್ಟಿಸುವಾಗ, ಸಹೋದರಿಯರೇ, ಇಲ್ಲ, ನಾನು ನಂಬಿದ್ದೇನೆ, ನಂಬಿದ ದೇವರು ನನ್ನನ್ನು ಕೈ ಬಿಡುವುದಿಲ್ಲ ಎಂದು ಹೇಳಲಿಕ್ಕೆ ನಿಮಗೆ ಸಾಧ್ಯ ಇದೆಯಾ? ಅಯ್ಯೋ, ಅವರು ಮುಂದೆ ಹೇಳಿದರೆ ಮತ್ತೆ ನಾನು ಸಿಕ್ಕಾಕೊಳ್ತೀನಿ, ನಡೆದರೆ ಓಕೆ, ನಡೆಯದೇ ಇದ್ದರೆ ನನಗೆ ಅವಮಾನ ಆಗುತ್ತಲ್ವಾ ಅಂತ ನಾವು ಭಯಪಡುತ್ತೇವೆ. ನಂಬಿಕೆ ಎನ್ನುವುದು ಹೇಗಿರಬೇಕು ಗೊತ್ತಾ? ಗಾಳಿ ಬಡ್ಕೊಂಡು ಹೋಗುವಾಗ, ಗಾಳಿ ಈ ಕಡೆಯಿಂದ ಬಡಿಯುವಾಗ ಆ ಕಡೆ, ಆ ಕಡೆಯಿಂದ ಬಡಿಯುವಾಗ ಈ ಕಡೆ ಅಲ್ಲ, ನಾವು ಸ್ಥಿರವಾಗಿರಬೇಕು. ಹೌದು, ನಮಗೆ ಶೋಧನೆ, ಅಪನಂಬಿಕೆ ಎಂಬುದು ಬಿರುಗಾಳಿಯಂತೆ ಬೀಸುತ್ತದೆ ದೇವಜನವೇ. ಆದರೆ ನಾವು ಅಲುಗಾಡಿದರೂ ಕೂಡ ವಾಲಕೂಡದು. ಹೌದು, ಆ ದಿಢೀರ್ನೆ ಹೌದು ದೇವರು ಏನೋ ಮಾಡ್ತಾರೋ ಇಲ್ವೋ ಎಂಬ ಅಪನಂಬಿಕೆ ನಮ್ಮಲ್ಲಿ ಬಂದು ಬಿಡುತ್ತದೆ. ಈ ದಿನ ದೇವಜನವೇ, ಮನೆಯಲ್ಲಿರುವ ವ್ಯಕ್ತಿಗಳ ಬದಲಾವಣೆ ಆಗಿರಬಹುದು, ಕೆಲಸ ಸಿಗುವುದಾಗಿರಬಹುದು, ಮದುವೆ ಆಗುವುದಾಗಿರಬಹುದು, ನಮ್ಮ ಜೀವಿತವು ಬದಲಾವಣೆಯಾಗುವುದಾಗಿರಬಹುದು. ಅದು ಆತ್ಮಿಕವಾಗಿ ಆಗಲಿ, ಆರ್ಥಿಕವಾಗಿ ಆಗಲಿ, ಲೌಕಿಕವಾಗಿ ಆಗಲಿ, ನಮಗೆ ಒಂದು ವೇಳೆ ಒಂದು ಸಮಸ್ಯೆ, ಒಂದು ವಿಷಯ ಅಂತ ಬಂದಾಗ ನಾವು ದೇವರ ಮಾತನ್ನ ನಂಬಬೇಕು, ದೇವರಲ್ಲಿ ಭರವಸೆ ಇಡಬೇಕು. ಏನಂತ? ದೇವರೇ, ನಾನು ನಿಮ್ಮನ್ನ ನಂಬಿದ್ದೇನೆ, ನೀವು ನನ್ನ ಮೊರೆಯನ್ನ ಆಲಿಸಿದ್ದೀರಿ, ನೀವು ಖಂಡಿತ ಉಪಕಾರ ಮಾಡುತ್ತೀರಿ, ಜಯವನ್ನು ಕೊಡುತ್ತೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ದೃಢತೆ ಇದು, ನನಗೆ ಆರೋಗ್ಯ ಸಿಕ್ಕುತ್ತದೆ ಯೇಸುವಿನ ನಾಮದಲ್ಲಿ, ನನ್ನ ಕುಟುಂಬವು ಸರಿ ಹೋಗುತ್ತದೆ ಯೇಸುವಿನ ನಾಮದಲ್ಲಿ, ನನ್ನ ಕುಟುಂಬದವರು ಕೂಡ ಬದಲಾಗುತ್ತಾರೆ ಯೇಸುವಿನ ನಾಮದಲ್ಲಿ ಎಂದು ನಾವು ದೃಢವಾಗಿ ನಂಬುವುದಾದರೆ ಯಾರು ಏನೇ ಹೇಳಲಿ ನಮ್ಮ ಮನಸ್ಸು ಮಾತ್ರ ಅವರಿಗೆ ಉತ್ತರ ಕೊಡಬೇಕು. ಎಷ್ಟು ಜನರೇ ಇರಲಿ, ಯಾರು ಅನ್ಯರೇ ಇರಲಿ, ಅವರ ಮುಂದೆ ಹೇಳಬೇಕು, ನಾನು ನಂಬಿದ ದೇವರು ನನ್ನನ್ನು ಕೈ ಬಿಡುವುದಿಲ್ಲ.
ಎಲ್ಲಿಯವರೆಗೂ ಅದು ನಡೆಯುವ ತನಕ, ಅದು ನಡೆಯದೆ ಓದು ಹೋಗ್ತಾ ಇದೆ ಅನ್ನುವಾಗಲೂ ಕೂಡ ಇಲ್ಲ ಇಲ್ಲ ಇಲ್ಲ, ದೇವರದೇನೋ ಬೇರೆ ಪ್ಲ್ಯಾನ್ ಇರುತ್ತದೆ, ನಾನಂತೂ ನನ್ನ ನಂಬಿಕೆಯನ್ನು ಬಿಟ್ಟು ಕೊಡುವುದಿಲ್ಲ ಎಂದು ಹೇಳಿ ನಾವು ಅಚಲವಾದ ವಿಶ್ವಾಸದಿಂದ ಇರುವಂಥವರಾಗಿರಬೇಕು. ದೇವಜನವೇ, Bible ಲ್ಲಿ ಅನೇಕ ಕಡೆಗಳಲ್ಲಿ ಯೇಸು ಸ್ವಾಮಿ ನಮಗೆ ಎಷ್ಟೊಂದು ಉದಾಹರಣೆಗಳ ಮೂಲಕವಾಗಿ ನಾವು ಸಂಶಯ ಪಡಬಾರದು, ಅಪನಂಬಿಕೆ ಇಟ್ಟುಕೊಳ್ಳಬಾರದು, ದೇವರಲ್ಲಿ ಪೂರ್ಣ ನಂಬಿಕೆಯಿಂದ ಇರಬೇಕೆಂದು ದೇವರ ವಾಕ್ಯವು ಎಷ್ಟೇ ಸಾರಿ ನಮಗೆ ಬೋಧಿಸಿದರೂ ಕೂಡ ಪದೇ ಪದೇ ನಾವು ಸಂದೇಹ ಪಡುವಂಥದ್ದು ಆಗಿರುತ್ತದೆ. ಕಾರಣ ಇಷ್ಟೇ, ನೀವು ಯಾರೊಟ್ಟಿಗೆ ಸ್ನೇಹ ಮಾಡಿರುತ್ತೀರೋ, ಯಾರ ಮೇಲೆ ನಿಮ್ಮ ಭರವಸೆ ಇಟ್ಟುಕೊಂಡಿರುತ್ತೀರೋ, ಯಾರಿಗೆ ನೀವು ಭಯಪಡುತ್ತಾ ಇರುತ್ತೀರೋ ಅವರು ನಿಮ್ಮ ನಂಬಿಕೆಯನ್ನು ಅಪನಂಬಿಕೆ ಮಾಡಬಲ್ಲರು. ಆದುದರಿಂದ ಅಪನಂಬಿಕೆ ಹುಟ್ಟಿಸುವವರ ಸಂಗಡ ಇಜ್ಜೋಡಾಗಬಾರದು. ಅಪನಂಬಿಕೆಯನ್ನು ಹುಟ್ಟಿಸುವ ವ್ಯಕ್ತಿಗಳ ಸಹವಾಸ, ಸ್ನೇಹ, ಪ್ರೀತಿ ಮಾಡಬಾರದು. ಎಷ್ಟೋ ಯವ್ವನ ಮಕ್ಕಳು ತಾವು ಏನು ಮಾಡ್ತಾರೆ, ತಮ್ಮ ನಂಬಿಕೆಗಿಂತ ತಮ್ಮ ನಂಬಿಕೆಗಿಂತ ತಾನು ಪ್ರೀತಿಸಿದ ಹುಡುಗನೇ ಮುಖ್ಯ, ಹುಡುಗಿನೇ ಮುಖ್ಯ, ಅದು ಹೇಗಿದ್ರೂ ಸರಿ ಏನಾದರೂ ಸರಿ ಅವರೇ ನನ್ನ ಲೈಫಲ್ಲಿ ಬರಬೇಕು ಅಂತ ಹೋಗ್ತಾ ಇರ್ತಾರೆ. ದೇವಜನವೇ, ಆ ರೀತಿಯಾಗಿ ಪ್ರೀತಿ ಪ್ರೇಮಕ್ಕೆ ಒಡ್ಕೊಂಡು ಹೋಗೋದು, ಅನೈತಿಕತೆಗೆ ಸೆಳೆದುಕೊಂಡು ಹೋಗುವುದು, ಕೆಟ್ಟವರ ಆಲೋಚನೆಗಳನ್ನು ಹೊಂದಿಕೊಂಡು ದಾರಿ ತಪ್ಪಿ ನಡೆಯುವುದು, ಇದೆಲ್ಲ ಒಳ್ಳೆಯ ಕಾರ್ಯ ಅಲ್ಲವೇ ಅಲ್ಲ. ಯಾಕೆಂದರೆ ದುಷ್ಟರ ಆಲೋಚನೆಯಂತೆ ನಡೆಯಬಾರದೆಂದು ಕೀರ್ತನೆ ಒಂದು ಒಂದು ಹೇಳುತ್ತದಲ್ವಾ. ದುಷ್ಟರ ಆಲೋಚನೆಯಂತೆ ನಡೆಯಬಾರದು. ನಿನಗಂತ ಒಂದು ಆಲೋಚನಾ ಬುದ್ಧಿ ದೇವರು ಕೊಟ್ಟಿದ್ದಾನಲ್ಲ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳಬೇಡ. ಯಾಕೆ ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳಬೇಕು? ಅದು ಪಾಪ, ಅಲ್ಲಿ ಕೆಟ್ಟತನ ಇದೆ, ಅವರು ನಡೆಯುತ್ತಾ ಇರುವ ದಾರಿ ಸರಿಯಿಲ್ಲ ಎಂದು ಅಂದುಕೊಳ್ಳುವಾಗ ಅಲ್ಲಿ ನಡೆಯಬಾರದು. ಧರ್ಮ ನಿಂದಕರೊಡನೆ ಕೂತುಕೊಳ್ಳಬಾರದು. ನಿಮ್ಮ ಧರ್ಮವನ್ನು ನಿಂದೆ ಮಾಡುವುದು, ನೀವು ಮಾಡುವ ಕೆಲಸವನ್ನು ನಿಂದೆ ಮಾಡುವುದು, ಯಾವಾಗಲೂ ಹೀಯಾಳಿಸುವುದು, ಅವರ ಸಹವಾಸವನ್ನು ನಾವು ಮಾಡಬಾರದು. ಯಾಕೆ ಗೊತ್ತಾ? ಈ ಕಾರ್ಯಗಳ ಮೂಲಕವಾಗಿ ನಮ್ಮ ನಂಬಿಕೆಯು ಸಡಿಲವಾಗಿ ಹೋಗ್ತದೆ. ಆದ್ದರಿಂದ ಅದು ನಡೆಯುತ್ತೋ ನಡೆಯಲ್ವೋ ಆ ಥರ ಮಾತನಾಡುವವರಿಂದ ದೂರ ಇರಬೇಕು. ಅರ್ಥ ಆಗ್ತಾ ಇದೆ ದೇವಜನವೇ? ಅವ್ರು ಯಾರೇ ಆಗಲಿ, ನಿಮ್ಮ ಸಹೋದರರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಸಂಬಂಧಿಗಳಾಗಿರ್ಬೋದು, ನಿಮ್ಮ ನಂಬಿಕೆಗೆ ಏನಾದರೂ ಕುಗ್ಗು ಕುನ್ನನ್ನು ಕಡಿಮೆ ಆಗುವಂತೆ ಮಾಡಿದರೆ, ನಿಮ್ಮ ನಂಬಿಕೆ ಯೇಸುವಿನಲ್ಲಿ, Bible ಲ್ಲಿ, ನಿಮ್ಮ ಪ್ರಾರ್ಥನೆಗಳಲ್ಲಿ ಯಾರಾದರೂ ನಿಮಗೆ ತೊಂದರೆ ಮಾಡಿದರೆ ಪ್ರೀತಿಯಿಂದಲೇ ನಿಧಾನವಾಗಿ ಅವರನ್ನು ದೂರ ಮಾಡಿ. ಯಾಕೆಂದರೆ ಆ ಶಾಪ, ಆ ಏನು ನಕಾರಾತ್ಮಕತೆ ನಿಮ್ಮಲ್ಲಿ ಬರಲೇಬಾರದು. ಯಾವಾಗಲೂ ದೇವರ ಮೇಲೆ ಅಚಲ ನಂಬಿಕೆ ಇಟ್ಟುಕೊಂಡಿರಬೇಕು. ಒಂದು ಸಾರಿ ಯೇಸು ಸ್ವಾಮಿ ತಾನು ಈ ಒಂದು ವಿಷಯದಲ್ಲಿ ಅರ್ಥಪೂರ್ಣವಾಗಿ ಹೇಳಿಕೊಟ್ಟಂಥ ವಿಚಾರವನ್ನ ನಾವು ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ನೋಡುತ್ತಾ ಇದ್ದೇವೆ. ಇಪ್ಪತ್ತೊಂದನೇ ಅಧ್ಯಾಯದ ಇಪ್ಪತ್ತ ಒಂದನೇ ವಚನದಲ್ಲಿ, ಅದಕ್ಕೆ ಯೇಸು, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ನೀವು ಸಂಶಯ ಪಡದೆ ನಂಬಿದರೆ ನಾನು ಅಂಜೂರದ ಮರಕ್ಕೆ ಮಾಡಿದಂಥದ್ದನ್ನು ನೀವೂ ಮಾಡುವಿರಿ. ಇದು ಮಾತ್ರವಲ್ಲದೆ ಈ ಬೆಟ್ಟಕ್ಕೆ ನೀನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿದರೆ ಅದೂ ಆಗುವುದು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಯೇಸು ಸ್ವಾಮಿ ಎರಡು ಉದಾಹರಣೆಗಳನ್ನ ಇಲ್ಲಿ ಹೇಳಿಕೊಡುತ್ತಾ ಇದ್ದಾರೆ. ಒಂದು, ಅಂಜೂರದ ಮರದ ಕುರಿತಾಗಿ ಯೇಸು ಸ್ವಾಮಿ ಹೇಳಿಕೊಡುತ್ತಾ ಇದ್ದಾರೆ. ಈಗ ಇಲ್ಲಿ ವಿಷಯ ಏನಾಯಿತು ಅಂತ ನಿಮಗೆ ಗೊತ್ತೇ ಇದೆ. ಯೇಸು ಸ್ವಾಮಿ ಶಿಷ್ಯರು ನಡೆದು ಬರುತ್ತಾ ಇದ್ದಾರೆ. ಆದರೆ ನಡೆದು ಬರುವಂಥ ಸಂದರ್ಭದಲ್ಲಿ ಬಹಳ ಹೊಟ್ಟೆ ಹಸಿವಾಗಿದೆ, ಅವರಿಗೆ ಹಣ್ಣು ಬೇಕು. ಅವರು ಮರದ ಬಳಿಯಲ್ಲಿ ಬಂದು ಅಂಜೂರದ ಹಣ್ಣು ಸಿಕ್ಕಾವು ಎಂದು ನೋಡಿದಾಗ ಹಣ್ಣು ಇರಲಿಲ್ಲ. ಹಣ್ಣಿಲ್ಲದ ಈ ಮರೆ ಮರ ಬೇರೆ ಏನಕ್ಕೆ ಪ್ರಯೋಜನಕ್ಕೆ ಬರುತ್ತದೆ ಎಂದು ಒಂದೇ ಮಾತಿನಲ್ಲಿ ಆತನು ಆ ಮರವು ಒಣಗಿ ಹೋಗುವಂತೆ ಯೇಸು ಸ್ವಾಮಿ ಅಪ್ಪಣೆಯನ್ನು ಕೊಟ್ಟರು. ಇದು ಹಿನ್ನೆಲೆ. ಇಲ್ಲಿ ನೀವು ಗಮನಿಸಬಹುದು, ಪ್ರತಿಫಲ ಇಲ್ಲದ ಹಣ್ಣಿಲ್ಲದ ಮರ ವ್ಯರ್ಥವೆಂದು ತಿಳಿದು ಒಂದೇ ಸಾರಿ ಆ ಮರಕ್ಕೆ ಅಪ್ಪಣೆ ಕೊಡುತ್ತಾರೆ. ದೇವಜನವೇ, ಬೇರೆ ಕೆಲವು ಮರಗಳು ನೀವು ಕಡಿಗಿ ಕಡಿದ ಸ್ವಲ್ಪ ಸಮಯಕ್ಕೆ ಅವು ಒಣಗಿ ಹೋಗ್ತವೆ. ಆದರೆ ಅಂಜೂರದ ಮರದ ಎಲೆಗಳು ಬೇಗನೆ ಬಾಡಿ ಹೋಗುವುದಿಲ್ಲ. ಯಾಕೆಂದರೆ ಅದರ ಎಲೆಗಳು ಬಹಳ ಮಂದವಾಗಿರುತ್ತವೆ. ನೀವು ಗಮನಿಸಿರಬಹುದು, ಆ ಮರದಲ್ಲಿ ನೀವು ನೋಡುವಾಗ ಮಂದವಾದ ಎಲೆಗಳಿರುತ್ತವೆ. ಆದರೆ ಇಲ್ಲಿ ನಾವು ಗಮನಿಸುತ್ತೇವೆ, ಯೇಸು ಸ್ವಾಮಿ ಅಪ್ಪಣೆ ಕೊಟ್ಟ ಅದೇ ಗಳಿಗೆಯಲ್ಲಿ ಅಂಜೂರದ ಮರದ ಎಲೆಗಳು ಒಣಗಿ ಹೋದವು. ಅದರ ಅರ್ಥ ಏನು ಗೊತ್ತಾ? ಯೇಸು ಸ್ವಾಮಿ ಹೇಳಿದಾಗ ಆ ಮರ ಅಯ್ಯೋ ಇನ್ನೂ ಇದಕ್ಕೆ ಟೈಮ್ ಇದೆ ಅಂತಲ್ಲ. ಯೇಸು ಸ್ವಾಮಿ ನಂಬಿಕೆಯಿಂದ ಅಪ್ಪಣೆ ಕೊಡುವಾಗ ಅದು ಒಣಗಿ ಹೋಗುತ್ತದೆ. ಮತ್ತು ಇನ್ನೊಂದು ಉದಾಹರಣೆಯನ್ನು ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ, ಇದು ಮಾತ್ರವಲ್ಲದೆ ಈ ಬೆಟ್ಟಕ್ಕೆ ನೀನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿದರೂ ಕೂಡ ಅದು ಆಗುವುದು. ಈ ಎರಡು ಉದಾಹರಣೆಗಳನ್ನು ಯೇಸು ಸ್ವಾಮಿ ಹೇಳಿದ ಮೇಲೆ ಆ ವಾಕ್ಯದಲ್ಲಿ ಕೊನೆಯಲ್ಲಿ ಹೇಳುತ್ತಾ ಇದ್ದಾರೆ, ನೀವು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನೆಲ್ಲ ಹೊಂದುವಿರಿ ಅಂದನು. ಪ್ರಾರ್ಥನೆಯಲ್ಲಿ ನಂಬಿಕೊಂಡು, ನಂಬಿಕೆ ಅನ್ನೋದು ಬಹಳ ಮುಖ್ಯ ದೇವಜನವೇ. ನಂಬಿಕೆ ಎಂಬುದು ಬಹಳ ಮುಖ್ಯ.
ಈ ನಂಬಿಕೆಯಿಂದ ಪ್ರಾರ್ಥನೆ ಮಾಡಿದರೆ ನೀವೇನೇನು ಬೇಡಿಕೊಳ್ಳುತ್ತೀರೋ ಅದನ್ನು ಹೊಂದಿಕೊಳ್ಳುತ್ತೀರಿ ಎನ್ನುವುದಕ್ಕೆ ಈ ಅಂಜೂರದ ಮರದ ಉದಾಹರಣೆಯನ್ನು, ಬೆಟ್ಟವು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳುವ ಉದಾಹರಣೆಯನ್ನು ಯೇಸು ಸ್ವಾಮಿ ಹೇಳಿದರು ಮತ್ತು ಒಂದನ್ನು ಮಾಡಿದರು. ಇವತ್ತು ದೇವಜನವೇ, ಯೇಸು ಸ್ವಾಮಿ ಹೇಳುವವರು ಮಾತ್ರ ಅಲ್ಲ, ಆತನು ಮಾಡುವವನು ಕೂಡ ಆಗಿದ್ದಾನೆ. ನಿಮ್ಮ ನನ್ನ ಜೀವಿತದಲ್ಲಿ ದೇವರು ನಮಗೆ ಹೇಳುವಂಥ ಮಾತು ಒಂದೇ. ಈಗೋ ಮನುಷ್ಯರು ಬಂದು ಹೇಳುತ್ತಾರೆ, ಟೈಮ್ ಮುಗಿದು ಹೋಗಿದೆ, ನಿನಗೆ ವಯಸ್ಸು ಆಗೋಗಿದೆ, ನಿನ್ನ ಮಕ್ಕಳು ಕೈ ಮೀರಿ ಬೆಳೆದು ಬಿಟ್ಟಿದ್ದಾರೆ, ನಿನ್ನ ಕುಟುಂಬದಲ್ಲಿ ಸಾಲಗಳ ಹೊರೆಯು ಅಧಿಕವಾಗುತ್ತಿದೆ, ನೀವು ಇದರಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯವೇ ಇಲ್ಲ, ನಿಮಗೆ ಬೇರೆ ಅವಕಾಶವೇ ಇಲ್ಲ, ನೀವು ನಮ್ಮ ಕೈಯಲ್ಲಿ ಸಿಕ್ಕಿ ಹಾಕಿಕೊಂಡು ಬಿಟ್ಟಿದ್ದೀರಾ, ಬೇರೆ ದಾರಿನೇ ನಿಮಗೆ ಇಲ್ಲ ಎಂದು ಹೇಳಿ ಹೇಳುವಾಗಲೂ ಕೂಡ ದೇವಜನವೇ, ನೀವು ನಾನು ಅರ್ಥ ಮಾಡಿಕೊಳ್ಳಬೇಕಾದಂಥ ವಿಚಾರವೇನೆಂದರೆ, ಸಂಶಯ ಪಡದೆ ಮನುಷ್ಯರ ಮಾತುಗಳು ಹೇಳಿದ ತಕ್ಷಣ, ಇವರೊಂದು ಹೇಳಿದ ತಕ್ಷಣ, ಅವರೊಂದು ಹೇಳಿದ ತಕ್ಷಣ, ಕೆಲವು ಸಾರಿ ನಾವು ನೋಡುತ್ತಾ ಇರುತ್ತೇವೆ, ಲೋಕದ ಜನರು ನಿನಗೆ ಗೊತ್ತಾ, ಅಲ್ಲಿ ಕೈ ನೋಡ್ತಾರೆ, ಕೈ ರೇಖೆಗಳನ್ನು ನೋಡಿ ಹೇಳ್ತಾರೆ, ಓ ಇಲ್ಲಿ ಗೊತ್ತಾ ಒಬ್ಬ ಪುರೋಹಿತನಿದ್ದಾನೆ, ಅಲ್ಲಿ ಗೊತ್ತಾ ಮಾಟ ಮಂತ್ರ ತೆಗೆಯುತ್ತಾರೆ, ಇಲ್ಲಿ ಗೊತ್ತಾ ಇದನ್ನು ಮಾಡುತ್ತಾರೆ, ಇಲ್ಲಿ ತಾಯ್ತ ಕಟ್ತಾರೆ, ಅಲ್ಲಿ ಪೂಜೆ ಮಾಡ್ತಾರೆ, ಇದನ್ನು ಅದನ್ನು ಹೇಳುವಾಗ ನಮ್ಮ ಹೃದಯದಲ್ಲಿ ಅನಿಸುತ್ತದೆ, ನಾನು ಇಷ್ಟು ದಿನ ಪ್ರಾರ್ಥನೆ ಮಾಡಿದ್ದೇನೆ, ಸಭೆಗೆ ಹೋಗಿದ್ದೇನೆ, ಇದು ಯಾವುದೂ ನಡೆಯಲಿಲ್ಲವಲ್ಲ. ಒಂದು ವೇಳೆ ನೀವು ದೃಢವಾಗಿರಬಹುದು, ನಿಮ್ಮ ಮಕ್ಕಳ ನಂಬಿಕೆ ಹೇಗಿದೆ, ನಾವು ದೃಢವಾಗಿರಬಹುದು, ನಾನು ಸತ್ತರೂ ಕೂಡ. ನಾನೊಂದು ವಿಡಿಯೋನ ನೋಡಿದೆ ತೆಲುಗಿನಲ್ಲಿ, ಒಂದು ತಾಯಿ ಭಿಕ್ಷೆ ಬೇಡುತ್ತಾ ಇರ್ತಾಳೆ. ಭಿಕ್ಷೆ ಬೇಡುತ್ತಿದ್ದಾಗ ಆಕೆ ಎರಡೂ ಕಾಲುಗಳು ಕಟ್ಟಾಗಿರ್ತವೆ, ಒಂದು ಬಹಳ ಹೀನವಾದ ಸ್ಥಿತಿಯಲ್ಲಿರುತ್ತಾಳೆ. ಒಬ್ಬ ವ್ಯಕ್ತಿ ಬಂದು ಆಕೆಯನ್ನು ಹೇಳ್ತಾಳೆ, ನೀನು ಇಲ್ಲಿದ್ದೀಯಲ್ಲಮ್ಮ, ಇಲ್ಲಿರುವಾಗ ನೀನು ನಿನ್ನ ಬಾಯಿಂದ ಬೇರೆ ದೇವರ ಹೆಸರನ್ನು ಹೇಳು ಎಂದು ಬಲವಂತ ಮಾಡ್ತಾನೆ. ನಿನ್ನ ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ನಿನ್ನ ಓಡಿಸ್ತೀನಿ, ಅದು ಇದು, ಏನು ಮಾಡ್ತೀರಾ, ಒಡಿಸ್ತೀರಾ, ನೀನು ಸಾಯಿಸ್ತೀರಾ, ಏನು ಮಾಡ್ತೀರಾ, ಆದರೆ ನಾನಂತೂ ಕ್ರಿಸ್ತನನ್ನು ಬಿಟ್ಟು ಹಿಂತಿರುಗುವುದಿಲ್ಲ. ಆತನು ಸೃಷ್ಟಿಕರ್ತನಾದ ದೇವರು, ಆತನು ಒಳ್ಳೆಯವನಾದ ದೇವರು, ನನಗಾಗಿ ಪ್ರಾಣ ಕೊಟ್ಟವನು ಎಂದು ಹೇಳುತ್ತಾರೆ. ಅವ್ರು ಹೇಳ್ತಾರೆ, ನಿನಗೆ ಎಷ್ಟು ಕೊಬ್ಬು, ಎಷ್ಟು ಗರ್ವ ನಿನಗೆ, ಈ ಸ್ಥಿತಿಯಲ್ಲಿರುವಾಗಲೂ ಯೇಸುವನ್ನು ನೀನು ಬಿಡ್ತಾ ಇಲ್ವಲ್ಲ ಅಂತ. ಆಕೆ ಹೇಳ್ತಾಳೆ, ನಾನು ಸತ್ತರು, ನಾನು ಹೇಗಿದ್ದರೂ ಆ ಸ್ವಾಮಿಯೇ ನನ್ನ ದೇವರು ಎಂಬುದಾಗಿ. ಹೌದು ದೇವ ಜನವೇ, ನಿನ್ನ ಕೆಲಸ ಕಿತ್ತಾಕ್ತೇನೆ. ಕೆಲವರು ಹೇಳ್ತಾರಲ್ವಾ, ಪ್ರಮೋಷನ್ ಕೊಡೋದಿಲ್ಲ, ಕೆಲಸ ಸಿಗೋದಿಲ್ಲ, ನೀನು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀಯಾ, ನಿನ್ನ ಪ್ರಾಣ ತೆಗಿತೀವಿ, ನಿನ್ನ ಅವಮಾನ ಮಾಡ್ತೀವಿ, ಇದು ಮಾಡಿಲ್ಲ ಅಂದರೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತವಾಗ ನಾವು ಅಯ್ಯಯ್ಯೋ ನನ್ನ ಕೆಲಸ ಹೋಗುತ್ತೆ, ಪ್ರಮೋಷನ್ ಹೋಗುತ್ತೆ, ನನ್ನ ಜೀವನ ಹಾಳಾಗುತ್ತಲ್ಲ ಎಂದು ಹೇಳಿ, ಇಲ್ಲ ಸರ್, ಇಲ್ಲ ಸರ್, ನೀವು ಯಾರಿಗೂ ಹೇಳಬೇಡಿ, ನಾನು ಇಲ್ಲಿರುವಾಗ ಇದನ್ನು ಮಾಡ್ತೀನಿ, ಅಲ್ಲಿರುವಾಗ ಅದು ಮಾಡ್ತೀನಿ. ಅಯ್ಯೋ, ಕೆಲವು ಸೇವಕರ ಬಗ್ಗೆ ನಾನು ಕೇಳಿಸಿಕೊಳ್ಳುವಾಗ ಬಹಳ ದುಃಖವಾಯಿತು.
ಭಾನುವಾರ ಆದರೆ ಒಳ್ಳೆ ಪಾಸ್ಟ್ರು, ಮಿಕ್ಕಿದ್ದ ದಿನ ಎಲ್ಲ ಸಂಪ್ರದಾಯಗಳನ್ನು ಮಾಡುವುದು, ಇಷ್ಟಾನುಸಾರವಾಗಿ ಜೀವಿಸುವುದು. ಅದು ಎಂಥದ್ದು? ಎರಡು ದೋಣಿಯಲ್ಲಿ ಕಾಲಿಟ್ಟು ಜೀವಿಸುವಂಥದ್ದು. ಇಲ್ಲವೇ ಸಂದೇಹ ಪಡುವವರಾಗಿರಬೇಕು, ಇಲ್ಲವೇ ನಂಬುವವರಾಗಿರಬೇಕು. ಕೆಲವರ ಹತ್ರ ನಂಬಿಕೆ ಇಡುವಂತೆ ನಟಿಸುವುದು, ಇನ್ನೊಬ್ಬರ ಹತ್ರ ಸಂಶಯ ಪಟ್ಟು ಇನ್ನೊಂದು ಏನೋ ಅನ್ಯ ದೇವತೆಗಳು, ಸಂಪ್ರದಾಯಗಳು, ದಾರಗಳನ್ನು ಕಟ್ಟುವುದು, ಪೂಜೆಗಳನ್ನು ಮಾಡಿಸುವುದು, ಅವರು ಅನುಸರಿಸಿದ ಅನುಸರಣೆಗಳನ್ನು ಹಿಂಬಾಲಿಸುವುದು, ಇದೆಲ್ಲ ಯಾವುದಿದು? ದೇವರ ವಾಕ್ಯ ಹೇಳುವುದು ಒಳ್ಳೆಯದಲ್ಲ. ಪ್ರಿಯ ದೇವಜನವೇ, ಇಬ್ರಿಯ ಹನ್ನೊಂದು ಆರರಲ್ಲಿ ನಮಗೆ ಗೊತ್ತಿದೆ, ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ಹೌದು, ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯವಾದ ಕೃತ್ಯ. ಈ ದಿನ ದೇವಜನವೇ, ನೀವು ನಾನು ದೇವರನ್ನು ಮೆಚ್ಚಿಸಬೇಕೆಂದಿರುವುದಾದರೆ ದೇವರ ಮೇಲೆ ಅಚಲವಾದ ನಂಬಿಕೆ ಇರಬೇಕು. ಯಾವುದೋ ವ್ಯಕ್ತಿಗಳ ಆಧಾರದ ಮೇಲೆ ಅಲ್ಲ. ಕೆಲವರು ಏನು ಹೇಳ್ತಾರೆ ಗೊತ್ತಾ? ಆ ಹುಡುಗಿಗೋಸ್ಕರ ನಾನು ದೇವರನ್ನ ನಂಬ್ತೇನೆ, ಇವರಿಗೋಸ್ಕರ ನಾನು ದೇವ್ರನ್ನ ನಂಬ್ತೇನೆ, ಆ ಪಾಸ್ಟರ್ ಒಳ್ಳೆಯವರು ಅದಕ್ಕೆ ದೇವರನ್ನ ನಂಬ್ತೇನೆ, ನಮ್ಮ ಅಪ್ಪ ಅಮ್ಮ ಬಲವಂತ ಮಾಡಿದರು ಅದಕ್ಕೆ ನಂಬ್ತೇನೆ. ಇದೆಲ್ಲವೂ ನಿಲ್ಲುವುದಿಲ್ಲ. ಯಾಕೆಂದರೆ ನಾಳೆ ದಿನ ಪಾಸ್ಟ್ರು ಸರಿಯಿಲ್ಲ ಅನ್ಬೋದು, ವ್ಯಕ್ತಿಗಳು ಕೈ ಬಿಡಬಹುದು, ತಂದೆ ತಾಯಿಗಳು ಪ್ರೀತಿಸದೆ ಹೋಗ್ಬೋದು. ಆಗ ನೀವು ನಂಬಿರುವ ನಂಬಿಕೆ ಹೇಳ್ತೀರಿ, ಅದು ಎಂಥ ದೇವರನ್ನ ನಂಬಿಟ್ಟೆ ನಾನು, ಇವ್ರನ್ನ ನಂಬದೆ, ಇವ್ರು ಒಳ್ಳೆ, ಇವ್ರು ನಡೆಯೋ ದಾರಿ ಸರಿ ಅಂದ್ಕೊಂಡೆ, ಇವರಿಗೋಸ್ಕರ ನಾನು ಎಲ್ಲ ಮಾಡಿದೆ, ನನ್ನ ಗಂಡನಿಗೋಸ್ಕರ ಮಾಡಿದೆ, ನನ್ನ ಹೆಂಡತಿಗೋಸ್ಕರ ಮಾಡಿದೆ, ಇವಾಗ ಅವರು ಸರಿ ಇಲ್ಲ, ನನಗೆ ಆ ದೇವರು ಬೇಡ, ನಂಬಿಕೆಯೂ ಬೇಡ ಎಂದು ಬಿಟ್ಟು ಬಿಡುವಂಥವರು ಇರುತ್ತಾರೆ. ದೇವಜನವೇ, ವಿಶ್ವಾಸ ಗಂಡನ ಆಧಾರದ ಮೇಲೆ ಇರಬಾರ್ದು, ಹೆಂಡತಿಯ ಮೇಲೆ, ಪಾಸ್ಟ್ರ ಮೇಲೆ, ಯಾವುದೇ ವ್ಯಕ್ತಿಯ ಮೇಲೆ ಇರಬಾರ್ದು. ಈ ದಿನಗಳಲ್ಲಿ ಏನಾಗ್ತಾ ಇದೆ, ಕೆಲವು ಪಾಸ್ಟ್ರಗಳನ್ನು ಹಿಡಿದು ಅವರ ಮೇಲೆ ತಪ್ಪು ಹೊರಿಸುವಾಗ ಮೊದಲು ಓ ಪಾಸ್ಟ್ರು ತುಂಬ ಒಳ್ಳೆಯವರು, ಘನವಾದ ಕಾರ್ಯಗಳನ್ನು ಮಾಡುವವರು, ಅವರ ಅದ್ಭುತಗಳನ್ನು ಮಾಡ್ತಾರೆ ಅಂತ ನಂಬಿರ್ತಾರೆ. ಯಾವುದೋ ಒಂದು ಕೇಸ್ ಅವರ ಮೇಲೆ ಬೀಳ್ತದೆ, ಅವರು ತಪ್ಪಿದಸ್ತರು ಎಂದು ಏನಾದರೂ ಗೊತ್ತಾಯಿತು ಅಂದರೆ, ಅಯ್ಯಯ್ಯೋ ಇವರು ಎಂಥ ಪ ಪರಿಶುದ್ಧರು ಅಂದ್ಕೊಂಡಿದ್ದೆ, ಇಂಥ ಪಾಪ ಮಾಡಿದ್ದಾರಾ, ಅಯ್ಯಯ್ಯೋ ಇನ್ನು ನಾನು ಆ ದೇವರನ್ನ ಯಾಕೆ ಹಿಂಬಾಲಿಸಬೇಕು ಅಂತ ಬಿಟ್ಟು ಬಿಡ್ತಾರೆ. ನಿಮ್ಮ ನಂಬಿಕೆಯ ವ್ಯಕ್ತಿ ಆಧಾರದ ಮೇಲೆ ಅಲ್ಲ, ಭಕ್ತಿ ಆಧಾರದ ಮೇಲೆ ಇರಬೇಕು, ಯೇಸುವಿನ ಮೇಲಿರಬೇಕು. ಯಾವ ಮನುಷ್ಯರು ಎಲ್ಲೇ ಹೋಗಲಿ, ಏನೇ ಮಾಡಲಿ, ನನ್ನ ನಂಬಿಕೆ ಕ್ರಿಸ್ತನನ್ನು ನೋಡಿ ನಂಬುವ ನಂಬಿಕೆ. ಆತನನ್ನು ಬಿಟ್ಟು ನಾನು ಅಗಲೇನೂ, ಆತನನ್ನು ಬಿಟ್ಟು ಅಗಲೇನು ಎಂದು ನಾವು ಹೇಳಬೇಕು. ದೇವಜನವೇ, ಇವತ್ತು ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನೀವು ನಾನು ಬಹಳ ಜಾಗರೂಕತೆಯಿಂದ ನಾವು ನಂಬಿ ಪ್ರಾರ್ಥಿಸಬೇಕು. ಮಾರ್ಕ ಹನ್ನೊಂದು ಇಪ್ಪತ್ನಾಲ್ಕರಲ್ಲಿ, ಆದ ಕಾರಣ ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆಂದು ನಂಬಿರಿ, ಅದು ನಿಮಗೆ ಸಿಕ್ಕುವುದೆಂದು ನಿಮಗೆ ಹೇಳುತ್ತೇನೆ ಎಂದು ಹೇಳುತ್ತಾ ಇದೆ. ಆಮೇನ್. ನನಗೆ ಸಿಕ್ಕುತ್ತದೆ, ಸಿಕ್ಕಿದೆ ಎಂದು ನಂಬಬೇಕು.
ಹೌದು ದೇವಜನವೇ, ಕೆಲವು ಸಾರಿ ನಮ್ಮ ಕಣ್ಣಿಗೆ ಏನು ಕಾಣಿಸೋದಿಲ್ಲ ಅಲ್ವಾ? ನಿಮಗೆ ಗೊತ್ತಿದೆ, ಎಲೀಷನು ಮತ್ತು ಅವನ ಸೇವಕರು ಇದನ್ನು ನೋಡ್ತಾ ಇರ್ತಾರೆ. ಇದನ್ನು ನೋಡುವಾಗ ಎಲೀಷನು ಹೇಳ್ತಾನೆ, ನೋಡು ಹೋಗು, ಏನಾದರೂ ಇದೆಯಾ, ಮಳೆ ಬರುವ ಸೂಚನೆ ಇದೆಯಾ? ಅವನು ಹೋಗಿ ನೋಡುತ್ತಾನೆ, ಇಲ್ಲ. ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ, ನಾಲ್ಕು ಸಾರಿ, ಐದು ಸಾರಿ, ಇಲ್ಲ ಅಯ್ಯ, ಇಲ್ಲ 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 ಇಲ್ಲ. ಕೊನೆಯಲ್ಲಿ ಏಳನೇ ಸಾರಿ ನೋಡಪ್ಪ ಅಂದಾಗ, ಅಯ್ಯ ಒಂದಿಷ್ಟೇ ಇಷ್ಟಾಗಲ್ಲ, ಇಷ್ಟೇ ಇಷ್ಟಾಗಲ್ಲ ಒಂದು ಮೋಡ ಎದ್ದಿದೆ ಅಯ್ಯ. ಹೇಳ್ತಾನೆ ಎಲೀಷನು, ಈಗ ಓಡು, ಈಗ ಓಡು. ನಿಜವಾಗಿ ಹೇಳ್ತಾನೆ, ದೇವಭಕ್ತನೇ ಹೇಳ್ತಾನೆ. ನನ್ನ ಪ್ರಿಯ ದೇವಜನವೇ, ನಾನು ಹೇಳುವುದೇನೆಂದರೆ, ಪ್ರವಾದಿಯು ನಂಬಿದನು. ಒಂದು ಸಾರಿ ಅಲ್ಲ, ಎರಡು ಸಾರಿ ಅಲ್ಲ, ಖಂಡಿತ ದೇವರು ಅದ್ಭುತ ಮಾಡ್ತಾರೆ, ದೇವರು ಮಾತು ಕೊಟ್ಟಿದ್ದಾರೆ, ದೇವರು ನೆರವೇರಿಸ್ತಾರೆ. ಅಚಲವಾದ ನಂಬಿಕೆ, ಸಂದೇಹ ಪಡೆದ ನಂಬಿಕೆ ಆ ಪ್ರವಾದಿಯಲ್ಲಿ ಇತ್ತು. ಆದರೆ ಆ ಸೇವಕನಲ್ಲಿ ಇಲ್ಲ ಅಯ್ಯ, ಇಲ್ಲ ಇಲ್ಲ ಇಲ್ಲ. ಆದರೆ ಇಷ್ಟೇ ಇಷ್ಟಾಗಲ್ಲ ಬಂದಾಗ ನಂಬಿದರು. ಓ, ಧಾರಾಕಾರ ಮಳೆ ಬಿಸಿಲು ಬರ್ಲಿಕ್ಕೆ ಹೋಗ್ತಾ ಇದೆ, ಓಡು ಎಂದು ಓಡಿದರು. ಪ್ರಿಯ ದೇವಜನವೇ, ಇವತ್ತು ನಂಬಬೇಕು. ಇಲ್ಲದೆ ಇರುವಂಥದ್ದನ್ನು ಇದ್ದೇ ಇದೆ ಎಂದು, ನಡೆಯದೆ ಇರುವುದನ್ನು ನಡೆಯುತ್ತೆ ಎಂದು ನಾವು ನಾವೇನು ಮಾಡಬೇಕು, ಇರಬೇಕು. ಎಫೆಸ ನಾಲ್ಕು ಹದಿನಾಲ್ಕರಲ್ಲಿ ನಾವು ಇನ್ನು ಮೇಲೆ ಕೂಸುಗಳಾಗಿರಬಾರದು, ದುರ್ಜನರ ವಂಚನೆಗೂ ದುರ್ಬೋಧಕರ ಕುಯುಕ್ತಿಗೂ ಒಳಬಿದ್ದು ನಾನಾ ಉಪದೇಶಗಳಿಂದ ಕಂಗೆಟ್ಟು ಗಾಳಿಯಿಂದ ಅತ್ತಿತ್ತ ನೂಕಿಸಿಕೊಂಡು ಹೋಗುವವರ ಹಾಗಿರಬಾರದು. ಇವರು ಹೇಳುವಾಗ ನಂಬುವುದು, ಅವರು ಹೇಳುವಾಗ ಕುಗ್ಗುವುದು. ಮನುಷ್ಯರ ಆಧಾರದ ಮೇಲೆ ನಮ್ಮ ನಂಬಿಕೆ ಬೇಡ ದೇವಜನವೇ. ವಾಕ್ಯಾಧಾರವಾಗಿರಲಿ, ದೈವ ಪ್ರೇರಿತವಾಗಿರಲಿ. ದೇವರನ್ನು ನಂಬಿ ಇಡುವಂಥ ನಂಬಿಕೆಯು ನಿಮಗೆ ಅದ್ಭುತವನ್ನು ತರುತ್ತದೆ. ಮನುಷ್ಯರ ಆಧಾರಿತವಾಗಿದ್ದರೆ ನಿಮಗೆ ಅಪನಂಬಿಕೆಯನ್ನು, ನಿಮಗೆ ತೊಂದರೆಯನ್ನು ತರುತ್ತದೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಅದರಿಂದ ನಾನಾ ವಿಧವಾದಂಥ ಅನ್ಯೋಪದೇಶಗಳಿಗೆ ನಾವು ಸಿಕ್ಕಬಾರದು, ದೇವರ ಕೃಪೆಯನ್ನು ಆತುಕೊಳ್ಳಬೇಕೆಂದು ಇಬ್ರಿಯ ಹದಿಮೂರು ಒಂಬತ್ತನೇ ವಾಕ್ಯ ಹೇಳುತ್ತದೆ. ಇವತ್ತಿನ ಅಂಶ ಇಷ್ಟೇ ದೇವಜನವೇ, ನಿಮ್ಮ ಭಕ್ತಿ ಮನುಷ್ಯಾಧಾರಿತ ಅಲ್ಲ, ವಾಕ್ಯಾಧಾರಿತವಾಗಿರಬೇಕು. ಆಗ ನಿಮ್ಮ ನಂಬಿಕೆಯು ಬಿದ್ದು ಹೋಗುವುದಿಲ್ಲ, ನಿಮಗೆ ಅದ್ಭುತವು ನಡೆಯುತ್ತದೆ. ಕರ್ತನು ನಿಮ್ಮನ್ನು ಅನುಗ್ರಹಿಸಿ ಸಂದೇಹ ಪಡದ ನಂಬಿಕೆಯನ್ನು ನಾವು ಹೊಂದಿಕೊಳ್ಳುವಂತೆ ದೇವರು ಕಾರ್ಯ ಮಾಡಲಿ. ಸರ್ವೋನ್ನತನೇ, ಪರಿಶುದ್ಧನಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರಪ್ಪ. ನಾವು ಬಲಹೀನರು, ಪಾಪಿಗಳು, ಮನುಷ್ಯರು ಏನೆಲ್ಲ ಹೇಳ್ತಾರೋ ಅದನ್ನು ನಾವು ಕೇಳ್ತಾ ಇರ್ತೇವೆ. ಅಪ್ಪ ಹೇಳಿದ್ರು, ಅಮ್ಮ ಹೇಳಿದ್ರು, ಅತ್ತೆ ಹೇಳಿದ್ರು, ಅಣ್ಣ ಹೇಳಿದ್ರು, ಸಹೋದರ ಹೇಳಿದರು, ಸ್ನೇಹಿತ ಹೇಳಿದರು, ನನ್ನನ್ನು ಪ್ರೀತಿಸೋರು ಹೇಳಿದರು, ಅದಕ್ಕೋಸ್ಕರ ನಾನು ಹಿಂಗೆ ಮಾಡ್ತೇನೆ ಹಂಗೆ ಮಾಡ್ತೇನೆ ಅಂತ ದಾರಿ ತಪ್ಪಿ ನಡೆಯುತ್ತಾ ಇರುತ್ತೇವೆ. ದಯಮಾಡಿ ದೇವರೇ, ನಾವು ಯಾವುದೇ ನಮ್ಮ ಪ್ರಿಯಕರರು, ಪ್ರೀತಿಸುವವರು, ಸಭಿಕರು, ಸೇವಕರು ಇವರ ಆಧಾರದ ಮೇಲೆ ನಮ್ಮ ನಂಬಿಕೆ ಇರಬಾರದು. ನಮ್ಮ ನಂಬಿಕೆ ಯಾವಾಗಲೂ ವಾಕ್ಯಾನುಸಾರವಾಗಿಯೂ ದೈವಾನುಸಾರವಾಗಿಯೂ ಇರುವಂತೆ ನೀವು ಕೃಪೆಯನ್ನು ತೋರಿಸಿರಿ ಅಪ್ಪ.
ನಮಗೆ ಮನದಟ್ಟು ಮಾಡುವುದು, ನಿಮ್ಮ ಪ್ರೀತಿಯನ್ನು ನಮಗೆ ಅರ್ಥಪಡಿಸುವುದು ಮನುಷ್ಯರಲ್ಲಪ್ಪ, ನೀವು ನಮಗೆ ಅರ್ಥಪಡಿಸಬೇಕು. ಯಾಕೆಂದರೆ ನೀವು ನಮಗೆ ನಂಬಿಕೆಯನ್ನು ಹುಟ್ಟಿಸಿದರೆ ಅದು ಸತ್ಯ ಕರ್ತನೆ. ನಿನ್ನ ನಾಮಕ್ಕೆ ಸ್ತೋತ್ರ. ನಿನ್ನ ವಾಕ್ಯ ಹೇಳಿದ ಹಾಗೆ ಸ್ವಲ್ಪವೂ ಸಂದೇಹ ಪಡದೆ ನಂಬಿಕೆ ಇಡುವವನು ಅದ್ಭುತವನ್ನು ಕಾಣುವನು ಎಂಬುದಾಗಿ. ಹೌದು ದೇವರೇ, ಸ್ವಲ್ಪವೂ ಸಂದೇಹ ಪಡದೆ ನಾವು ಬೆಟ್ಟಕ್ಕೆ ಅಪ್ಪಣೆ ಕೊಡಬಹುದು, ಸಮುದ್ರಕ್ಕೆ ಅಪ್ಪಣೆ ಕೊಡಬಹುದು, ಮರಗಳಿಗೆ ಅಪ್ಪಣೆ ಕೊಡಬಹುದು, ಮಳೆಗೆ ಅಪ್ಪಣೆ ಕೊಡಬಹುದು. ಹೌದು ದೇವರೇ ಸ್ವಾಮಿ, ನಡೆಯದೇ ಇರುವ ಕಾರ್ಯಗಳು ಒಂದಂಗೈಯಷ್ಟು ಮೋಡ ಪ್ರಾರಂಭವಾಗುವಾಗ ಇಗೋ ಧಾರಾಕಾರ ಮಳೆ ಬರೆಯುತ್ತದೆಂದು ದೇವ ಪ್ರವಾದಿಯು ಹೇಳಿದ ಮಾತನ್ನ ನಂಬಿದಂತೆ ನಾವು ಕೂಡ ನಂಬಿಕೆಯಿಂದ ಸಂದೇಹ ಪಡದೆ ದೇವರು ನನಗೋಸ್ಕರ, ನನ್ನ ಕುಟುಂಬಕ್ಕೋಸ್ಕರ ಒಳ್ಳೆಯ ಉದ್ದೇಶಗಳನ್ನು ಇಟ್ಟಿದ್ದಾರೆಂದು ಕರ್ತನೇ ತಿಳಿದವರಾದ ನಾವೆಲ್ಲರೂ ಧೈರ್ಯ ವಿಶ್ವಾಸಗಳಿಂದ ನಿನ್ನ ವಾಕ್ಯಾನುಸಾರ ನಡೆಯುವುದಕ್ಕೆ ನಮಗೆ ಸಹಾಯ ಮಾಡಿಕೊಡ್ರಿ. ಆರೋಗ್ಯ, ಸಮಾಧಾನ, ಆಶೀರ್ವಾದ, ದೈವ ಕೃಪೆಗಳನ್ನು ಮುಪ್ಪಿನಲ್ಲಿರುವ, ವಯಸ್ಸಿನಲ್ಲಿರುವ, ಮಕ್ಕಳಾಗಿರುವ, ಕುಟುಂಬದಲ್ಲಿ ಸಮಸ್ಯೆಗಳಿರುವ, ರೋಗವಿರುವ, ಸಾಲಗಳಿರುವ ಪ್ರತಿಯೊಬ್ಬರಿಗೂ ನೀವು ಅನುಗ್ರಹ ಕೊಟ್ಟು ಆಶೀರ್ವದಿಸಬೇಕೆಂಬುದಾಗಿ ಸಕಲ ಆಶೀರ್ವಾದಕ್ಕೆ ಮೂಲನು, ನಂಬಿಕೆಯನ್ನು ಹುಟ್ಟಿಸುವವನು, ಪೂರೈಸುವವನಾಗಿರುವ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.